ಕೊಡ್ತೀನಿ. ಇಂದಿನ ವಿಡಿಯೋದಲ್ಲಿ kalika balavardhane vidyarti chatuvatike pustak 2023-24ರಲ್ಲಿ 8ನೇ ತರಗತಿ ಹಿಂದಿಯಲ್ಲಿ ಕಲಿಕಾ ಫಲ 9ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 8ನೇ ತರಗತಿಯವರಿಗಾಗಿ ಕನ್ನಡ, ಇಂಗ್ಲೀಷ್, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನದಲ್ಲಿ ಎಲ್ಲ ಒಂದು ವಿದ್ಯಾರ್ಥಿ ಚಟುವಟಿಕೆಗಳ ಪುಸ್ತಕಗಳ ಪ್ರಶ್ನೆಗಳ ಉತ್ತರಗಳನ್ನು ನಿಮ್ಮ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಗಳು ಸಿಗ್ತವೆ. ದಯಮಾಡಿ ಒಂದ್ಸರಿ ಹೋಗಿ ನಮ್ಮ ಪ್ಲೇಲಿಸ್ಟ್ ಲಿಂಕನ್ನು ಭೇಟಿ ಕೊಡಿ, ನಮ್ಮ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ 8ನೇ ತರಗತಿ ಹಿಂದಿಯ ಕಲಿಕಾ ಫಲ 9ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮತ್ತು ಉತ್ತರಗಳನ್ನು. ಸೀಖನೆ ಕೆ ಪ್ರತಿಫಲ ನಾವು ಪತ್ರ ಲೇಖನ್ ಸೆ ಪರಿಚಿತ ಹೋತೆ ಹೇ ಅಂತಕ್ಕಂಥದ್ದು ಕಲಿವಿನ ಫಲ ಇತ್ತು. ಪತ್ರಲೇಖನ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನೇನಿದೆ ಅಂತ ನೋಡುವ. ಔಪಚಾರಿಕ ಪತ್ರ ಮತ್ತು ಅನೌಪಚಾರಿಕ ಪತ್ರ ಅಂತ ಇದೆ. ಸೊ ಯಾರಿಗೆ ಔಪಚಾರಿಕ ಪತ್ರ ಅಂತಾರೆ ಮತ್ತು ಯಾವುದಕ್ಕೆ ಅನೌಪಚಾರಿಕ ಪತ್ರ ಅಂತಾರೆ ಅನ್ನೋದನ್ನು ನೋಡ್ಕೊಳ್ರಿ. ಮುಂದೆ ಪತ್ರದ ಭಾಗಗಳೇನು, ಔಪಚಾರಿಕ ಪತ್ರದಲ್ಲಿ ಹೇಗೆ ಬರಿಬೇಕು, ಅನೌಪಚಾರಿಕ ಪತ್ರದಲ್ಲಿ ಹೇಗೆ ಬರಿಬೇಕು ಅನ್ನೋದು ಇದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇತ್ತು. ಇನ್ನು ಔಪಚಾರಿಕ ಪತ್ರದಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಗತಿವಿಧಿ 1, बच्चों क्या आप इस तरह के बक्सों का चित्र बना सकते हैं? हाँ, यदि आप ऐसा करते तो आप छुट्टी पत्र के ढांचे की रचना कर रहे हो. ಸೊ ನೀವೇನು ಮಾಡಬೇಕು, ಇದೇ ತನಾಗಿರ್ತಕ್ಕಂಥ ಒಂದು ಬಾಕ್ಸ್ಗಳನ್ನು ಮಾಡಿ ಈ ರಜೆ ಚೀಟಿಯ ನಮೂನೆಗಳನ್ನು ತಾವು ಬರೆಯೋದನ್ನು ಏನು ಮಾಡಬೇಕಪ್ಪ ಅಂತಂದರೆ ಕಲ್ಕೊಳ್ಬೇಕು. ಸೊ ಇದು ಬಹಳ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು. ನಿಮ್ಮ ಟೀಚರ್ಸ್ ನಿಮಗೆ ಕ್ರಾಫ್ಟ್ ವರ್ಕ್ದಲ್ಲಿ ಮಾಡಿಸ್ತಾರೆ. ಮುಂದೆ ಆವೋ छुट्टी ಪತ್ರಕ ಖೇಲ್ ಸಮಜೆ ಅವ್ರ ಲಿಖೆ. ಸೊ ಚುಟ್ಟಿ ಪತ್ರದ ಒಂದು ಆಟ ಇದೆ. ಸೊ ಇದು ಚುಟ್ಟಿ ಪತ್ರ. ಈ ಕಡೆ ದಿನಾಂಕ ಬರಿತೀರಿ, ಪ್ರೇಷಕ ಬರಿತೀರಿ, ಸೇವಾಮೆ, ಮಹೋದಯ, ವಿಷಯ, ಪತ್ರದ ವಿಷಯ ವಿವರಣೆ ಇರ್ತದ. ಈ ಕಡೆ ಧನ್ಯವಾದ, ಅಭಿಭಾವಕ್ಕೆ ಹಸ್ತಾಕ್ಷರ, ಆಪ್ಕೆ ಆಜ್ಞಾಕಾರಿ ಛಾತ್ರ ಅಂತ ಕರೀತಾರೆ. ನೋಡಿ, ಪ್ರೇಷಕ್ ಸೇವಾ ಮೇ और अभिभावक का मतलब क्या है? ಪ್ರೇಷಕ್ ಯಾನಿ ಪತ್ರ ಭೇಜನೆ ವಾಲ. ಸೊ ಫಸ್ಟ್ ಪ್ರೇಷಕ್ ಅಂತ ಹೇಳ್ತೀವಲ್ಲ, ಇದನ್ನ ಪತ್ರ ಕಳುಹಿಸುವವರು ಅಂದ್ರೆ ಇಂದ ಅಂತಕ್ಕಂಥ ಕನ್ನಡದಲ್ಲಿ ಹೇಳ್ತಿಲ್ಲ ಅದು. ಸೇವಾಮೆ ಎನಿ ಪತ್ರ ಪಾನೆ ವಾಲ ಕಾ ಪದ್. ಸೊ ಸೇವಾಮೆ ಅಂದ್ರೆ ಗೆ, ಯಾರಿಗೆ ಪತ್ರ ಕಳಿಸ್ತೀವಲ್ಲ ಅವ್ರಿಗೆ ನಾವು ಸೇವಾಮೆ ಅಂತ ಬರಿತೀವಿ. ಇನ್ನು ಮತ್ತೇನು ಕೊಟ್ಟಿದ್ದಾರೆ ಅಂತಂದ್ರೆ ಅದರಲ್ಲಿ ಅಭಿಭಾವಕ್ ಸಂರಕ್ಷಕ್ ದೇಖ್ಭಾಲ್ ಕರ್ನೆ ವಾಲ. ಲಾಸ್ಟ್ ಅಭಿಭಾವಕ್ ಅಂತ ಇದೆ, ಅದು ಪಾಲಕರು ಅಥವಾ ಪೋಷಕರು ಅಂತ ಕನ್ನಡದಲ್ಲಿ ಅರ್ಥ ಆಗ್ತದೆ. ಆ ಅರ್ಥಗಳನ್ನು ನೀವು ತಿಳ್ಕೋಬೇಕು. ಗತಿವಿಧಿದೋ ಚಟುವಟಿಕೆ 2, ಇಸ್ छुट्टी ಪತ್ರಕೋ ಧ್ಯಾನ್ ಸೆ ಪಡಿಯೇ ಅವ್ರು ಸಮಜಿಯೇ. ಈ ಚುಟ್ಟಿ ಪತ್ರವನ್ನು ಓದಬೇಕು ಮತ್ತೆ ತಿಳಿದುಕೊಳ್ಬೇಕು. ಸೊ ಫಸ್ಟಿಗೆ ದಿನಾಂಕ ಹಾಕ್ತಾರೆ. ಸೊ ಪ್ರೇಷಕ್ ಇದೆ ಭಾಗ್ಯಶ್ರೀ, 8ವಿ ಕಕ್ಷ, ಸರ್ಕಾರಿ ಹೈಸ್ಕೂಲ್ ಬಂಗೂರು, ಸೇವಾಮೆ ಪ್ರಧಾನ ಅಧ್ಯಾಪಕ, ಸರ್ಕಾರಿ ಹೈಸ್ಕೂಲ್ ಬಂಗೂರು. ಪ್ರೇಷಕ ಆಯಿತು, ಸೇವಾಮೆ ಆಯಿತು, ಫಸ್ಟಿಗೆ ಡೇಟ್ ಹಾಕಿದ್ದೀವಿ. ಇನ್ನು ಆದರಣೀಯ ಮಹೋದಯ ಬರಿಬೇಕು. ವಿಷಯ 3 ದಿನ ಕಿ छुट्टी की ಪ್ರಾರ್ಥನಾ ಹೇತು ಆರ್ ನಿವೇದನ್ ಹೇತು. ಸೊ ಈ ಪತ್ರದ ಒಡಲು ಉಪಯುಕ್ತ ವಿಷಯ के संबंध में आपसे निवेदन है कि दिनांक मेरे भाई की शादी बेंगलुरु में है, इसलिए मैं दिनांक डैश से डैश तक विद्यालय नहीं आ पाऊंगी। अतः आपसे प्रार्थना करती हूँ कि आप मुझे 3 दिन की छुट्टी दीजिए। धन्यवाद। आपकी आज्ञाकारी छात्रा भवानी, अभिभावक के हस्ताक्षर। ಅಂದರೆ ನಿಮಗೆ ಇಲ್ಲಿ ಏನು ಮಾಡಿದ್ದಾರೆ, ಚುಟ್ಟಿ ಪತ್ರ ಹೇಗಿರಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಇದನ್ನು ಓದಿ ತಿಳ್ಕೊಳ್ಳಬೇಕಾಗಿತ್ತು, ಇಷ್ಟೇ ಇತ್ತು ಇದರಲ್ಲಿ. ಸೊ ಮುಂದೆ 3 ದಿನ ಕಿ ಚುಟ್ಟಿ ಮಾಂಗ್ತೆ ಹುಯೆ ಅಪ್ನೆ ಪ್ರಧಾನ ಅಧ್ಯಾಪಕೋ ಏಕ್ ಪತ್ರ ಲಿಖಿ. ಹಾಗಾದ್ರೆ ನಿಮಗೆ ಕೇಳಿದ್ದಾರೆ ಏನು, 3 ದಿನ ರಜೆ ಬೇಡಿ, ನೀವು ನಿಮ್ಮ ಏನು ಮಾಡಬೇಕು, ಪ್ರಧಾನ ಅಧ್ಯಾಪಕರ ಪತ್ರವನ್ನು ಬರಿಬೇಕು. ಅದರಲ್ಲಿ ಏನಿರಬೇಕು, ದಿನಾಂಕ, ಪ್ರೇಷಕ, ಸೇವಾಮೆ, ಮಹೋದಯ್, ವಿಷಯ, ಆಮೇಲೆ ಇಲ್ಲಿ ಧನ್ಯವಾದ ಇರಬೇಕು, ಇಲ್ಲಿ ಆಪ್ಕಾ ಆಜ್ಞಾಕಾರಿ ಛಾತ್ರ, ಇಲ್ಲಿ ಅಭಿಭಾವಕ್ಕೆ ಹಸ್ತಾಕ್ಷರ ಅಂತ ಇರಬೇಕು. ಎಲ್ಲ ಹೆಸರನ್ನ ನಿಮ್ಮದೇ ಹಾಕಿ ಬರೆದ್ರು ಕೂಡ it's okay. ಉತ್ತರ ನೋಡುವ. ಸೊ ನಾನು ಡೇಟ್ ಹಾಕ್ತೀನಿ ಫಸ್ಟು. ಎಸ್, 10/1/2024. ಪ್ರೇಷಕ ಸೋಮನಾಥ ಕಟ್ಟಿ, 8ವಿ ಕಕ್ಷಾ, ಸರ್ಕಾರಿ ಹೈಸ್ಕೂಲ್ ಧಾರವಾಡ. ಪ್ರೇಷಕ ಹಾಕಿತ್ತು. ಇನ್ನು ಪ್ರೇಷಕ ಆದ ನಂತರ ಸೇವಾಮೆ, ಸೇವಾಮೆ ಪ್ರಧಾನಾಚಾರ್ಯ, ಸರ್ಕಾರಿ ಹೈಸ್ಕೂಲ್ ಧಾರವಾಡ. ಏನು ಬರಿಬೇಕು, ಮಹೋದಯ, ವಿಷಯ छुट्टी के लिए प्रार्थना हेतु। उपर्युक्त विषय के अनुसार आपसे निवेदन है कि मैं अपने बहन की शादी में शामिल होने के लिए बेंगलुरु जा रहा हूँ, इसलिए आप दिनांक 11/1/2024 से 13/1/2024 तक मुझे 3 दिनों की छुट्टी देने की कृपा करें। धन्यवाद के साथ अभिभावक के हस्ताक्षर, आपका आज्ञाकारी छात्र ಸೋಮನಾಥ ಕಟ್ಟಿ. ಸೊ ಇಷ್ಟು ಏನು ಮಾಡಬೇಕಾಗಿತ್ತು, ಈ ಪ್ರಶ್ನೆ ಉತ್ತರಗಳನ್ನು ನೀವೇನು ಮಾಡಬೇಕಾಗಿತ್ತು, ಇಲ್ಲಿ ಬರಿಬೇಕಾಗಿತ್ತು. ಮುಂದೆ निम्नलिखित पत्र को आप स्वयं अपना नाम और पता लिखते हुए ಕ್ರಮಾನುಸಾರ ಲಿಖಿಯೇ. ಸೊ ನೀವುಗಳು ಕೂಡ ಏನು ಇಲ್ಲಿ ಆಕಾಂಕ್ಷ ಅಂತ ಇದೆ, ಬಟ್ ಅಲ್ಲಿ ನಿಮ್ಮ ಹೆಸರನ್ನು ನೀವು ಹಾಕಿ ಏನು ಮಾಡಬೇಕಪ್ಪ ಅಂದರೆ ಆಪ್ಕ ನಾಮ್ ಮತ್ತು ಪತ್ತ, ನಿಮ್ಮ ಹೆಸರು ನಿಮ್ಮ ಶಾಲೆ ಹೆಸರನ್ನು ಹಾಕಿ ಪತ್ರವನ್ನು ಕ್ರಮಾನುಗತವಾಗಿ ಜೋಡಿಸ್ಬೇಕು. ಸೊ ನಿಮಗೆ ಗೊತ್ತಿದೆ ಫಸ್ಟ್ ಏನು ಬರ್ತದ, ಫಸ್ಟ್ ಬರ್ತಕ್ಕಂಥದ್ದು ತಾರೀಖು ಬರ್ತದ, ಡೇಟ್. ಆಮೇಲೆ ಏನು ಬರಿತೀರಿ, ಪ್ರೇಷಕ್. ಆಮೇಲೆ ಬರಿತೀರಿ ಪ್ರೇಷಕ ಆದ ನಂತರ ಸೇವಾಮೆ, ಆಮೇಲೆ ಆದರಣೀಯ ಮಹೋದಯ ನಾಲ್ಕನೇದು, ಆಮೇಲೆ ಬರೀತಕ್ಕಂಥದ್ದು ಐದನೇದು ಎಸ್ ವಿಷಯ ಬರಿತೀರಿ. ಲಾಸ್ಟ್ ಆರನೇದು ಇರ್ತಕ್ಕಂಥದ್ದು ಇದು ಪತ್ರದ ಒಡಲು. ಆಮೇಲೆ ಈ ಕಡೆ ಏನು ಬರಿತೀರಪ್ಪ ಅಂತಂದರೆ ಅಭಿಭಾವಕ್ಕೆ ಹಸ್ತಾಕ್ಷರ. ಸೊ ಧನ್ಯವಾದ ತಗೋತೀವಿ. ಅದಾದ ನಂತರ ಆಪ್ಕಿ ಛಾತ್ರ ಆಕಾಂಕ್ಷ ಅಂತಕ್ಕಂಥದ್ದು ಲಾಸ್ಟ್ 8th ಬರಿತೀವಿ. ಸೊ ಉತ್ತರ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತಂದರೆ ನಾನು ಆಕಾಂಕ್ಷ ಅಂತಾನೆ ಬರೆದಿದ್ದೀನಿ. ಸೊ ಫಸ್ಟ್ ಡೇಟ್ ಹಾಕಬೇಕು, ಪ್ರೇಷಕ್ ಆಕಾಂಕ್ಷ, ಆಟವಿ ಕಕ್ಷಾ, ಸರ್ಕಾರಿ ಹೈಸ್ಕೂಲ್ ಬಾತಮ್ರಾ, ಸೇವಾ ಮೇ ಪ್ರಧಾನಾಧ್ಯಾಪಕ್, ಸರ್ಕಾರಿ ಹೈಸ್ಕೂಲ್ ಬಾತಮ್ರಾ, ಆದರಣೀಯ ಮಹೋದಯ. विषय 5 दिन की छुट्टी की प्रार्थना हेतु उपयुक्त विषयानुसार आपसे सविनय निवेदन है कि मैं अपने बहन के विवाह में शामिल होने के लिए बेलगाम जा रही हूँ।
इसलिए आप दिनांक 11/1/2024 से 15/1/2024 तक 5 दिनों की अवकाश छुट्टी देने की कृपा करें। धन्यवाद। आपकी छात्रा ಆಕಾಂಕ್ಷ ಅಂತ ಇದೆ. ಸೊ ಇಲ್ಲಿ ಆಕಾಂಕ್ಷ ಬದಲಿಗೆ ನಿಮ್ಮ ಹೆಸರು, ನಿಮ್ಮ ಶಾಲೆ ಹೆಸರನ್ನು ಬಳಸಿ. ಇಷ್ಟು ಇಲ್ಲಿ ಏನು ಮಾಡಬೇಕಾಗಿತ್ತು, ಅದೇ ಪತ್ರವನ್ನು ಬರೀಬೇಕಿತ್ತು. ಇನ್ನು ಗತಿವಿಧಿ 3 ಚಟುವಟಿಕೆ 3, ಅನೌಪಚಾರಿಕ ಪತ್ರ ಕೋ ಧ್ಯಾನ್ ಸೆ ಪಡಿಯೇ, ಸಮಜಿಯೇ ಔರ್ ಲಿಖಿಯೇ. ಇನ್ನು ಔಪಚಾರಿಕ ಪತ್ರ ನೋಡಿದ್ರಿ, ಇನ್ನು ಅನೌಪಚಾರಿಕ ಪತ್ರವನ್ನು ತಿಳಿದುಕೊಳ್ಬೇಕು. ಅದನ್ನು ಇದು ಹೇಗಿದೆ ಅಲ್ಲ ಹಾಗೆ ಬರಿಬೇಕು. ನೋಡಿ, जन्मदिन के अवसर पर मित्र को बुलाते हुए इस पत्र को समझिए और लिखिए. ಫಸ್ಟ್ ಇಲ್ಲಿ ಡೇಟ್ ಹಾಕ್ತೀರಿ, ಆಮೇಲೆ ಪ್ರಿಯ ಮಿತ್ರ ಬರೀತೀರಿ ಎರಡನೇದು, ಆಮೇಲೆ ಅವನಿಗೆ ಏನು ಮಾಡಬೇಕು, ನಮಸ್ತೆ ಸ್ನೇಹ ಅಂತಕ್ಕಂಥದ್ದು ಬರಿಬೇಕು. ಆಮೇಲೆ ಫೋರ್ತದಲ್ಲಿ ಏನು ಮಾಡ್ತೀರಿ, ಪತ್ರದ ಒಡಲು, it means letter of the body ಬರೆದು ಲಾಸ್ಟ್ ತುಮಾರ ಮಿತ್ರ ರತನ್ ಸಿಂಗ್ ಅಂತಕ್ಕಂಥದ್ದು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಿತ್ತು. ಅಂದರೆ ಎಸ್, ಇದು ಅನೌಪಚಾರಿಕ ಪತ್ರ ಬರೆಯೋದು ತುಂಬಾನೇ ಸರಳ. ಫಸ್ಟ್ ದಿನಾಂಕ, ಆಮೇಲೆ ಸಂಬೋಧನೆ ಮಾಡ್ತೀವಿ, ಪತ್ರದ ಒಡಲ್ ಮಾಡಿ ಸಮಾಪನೆಯನ್ನು ಮಾಡ್ತೀವಿ. ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಪತ್ರವನ್ನು ತಿಳಿದುಕೊಂಡ ನಂತರ ಇದೇ ಸೇಮ್ ಟು ಸೇಮ್ ಪತ್ರವನ್ನು ನೀವು ಏನು ಮಾಡಬೇಕಿತ್ತು, ಇಲ್ಲಿ ಬರಿಬೇಕಿತ್ತು. ಇಷ್ಟಿತ್ತು ಈ ವಿಡಿಯೋದಲ್ಲಿ 8ನೇ ತರಗತಿಯ ಕಲಿಕಾ ಫಲ 9ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಬಹಳಷ್ಟು ಮೋಟಿವೇಶನ್ ಅನ್ನು ತಂದು ಕೊಡ್ತದೆ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.